ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ಬರುವ 30 ಏಪ್ರಿಲ್ಗೆ ಅಕ್ಷಯ ತೃತೀಯ ಇದೆ. ಅಕ್ಷಯ ತೃತೀಯ ಶ್ರೀ ಲಕ್ಷ್ಮೀನಾರಾಯಣರ ಸೇವೆಗೆ, ಅಖಂಡ ಲಕ್ಷ್ಮೀ ಪ್ರಾಪ್ತಿಗೆ ಎಷ್ಟು ಮಹತ್ವದ ದಿನನೋ ಅಷ್ಟೇ ಪಿತೃಶಾಂತಿಗಾಗಿ, ಪಿತೃಗಳ ಕೃಪೆಗಾಗಿ ಕೂಡ ಮಹತ್ವದ ಮತ್ತು ವಿಶೇಷವಾದ ದಿವಸ. ಅಕ್ಷಯ ತೃತೀಯಾದ ದಿವಸ ಪಿತೃಗಳು ಬಾಗಿಲ ಹತ್ತಿರ ಬಂದು ಕುಳಿತಿರ್ತಾರೆ ಅಂತ ಹೇಳ್ತಾರೆ. ಈ ದಿನ ತಪ್ಪದೆ ಪಿತೃ ಸೇವೆಯನ್ನು ನಾವು ಮಾಡಲೇಬೇಕು. ಅಕ್ಷಯ ತೃತೀಯಾದ ದಿವಸ ಯಾವ ರೀತಿ ಪಿತೃಗಳ ಸೇವೆಯನ್ನು ಮಾಡಬೇಕು ಅಂತ ಈಗ ನೋಡೋಣ. ಹಬ್ಬದ ದಿನ ಮನೆಯ ದಕ್ಷಿಣದ ದಿಕ್ಕು ಎಲ್ಲಿ ಅಂತ ನೋಡಿ ಆ ದಿಕ್ಕಿನಲ್ಲಿ ಈ ಸೇವೆಯನ್ನು ಮಾಡಬೇಕಾಗುತ್ತೆ. ಇಡೀ ಮನೆಯ ದಕ್ಷಿಣ ಭಾಗದಲ್ಲಿ ಈ ಸೇವೆಯನ್ನು ಮಾಡಬೇಕಾಗುತ್ತೆ, ಯಾವುದೇ ಒಂದು ಕೋಣೆಯ ದಕ್ಷಿಣ ಭಾಗದಲ್ಲಿ ಅಲ್ಲ. ಮನೆಯ ದಕ್ಷಿಣದ ದಿಕ್ಕಿನಲ್ಲಿ ಒಂದು ಮನೆಯನ್ನು ಇಡಬೇಕು. ಅದರ ಮೇಲೆ ಒಂದು ಮುಟಿಕೆಯಷ್ಟು ಅಕ್ಕಿಯನ್ನು ಹಾಕಬೇಕು. ಈ ಅಕ್ಷತೆಯ ಆಸನದ ಮೇಲೆ ಇನ್ನೂ ಯೂಸ್ ಮಾಡದಿರುವಂತಹ ಹೊಸ ದೀಪವನ್ನು ಇಡಬೇಕು. ಈ ಹೊಸ ದೀಪದಲ್ಲಿ ಎಳ್ಳೆಣ್ಣೆಯನ್ನು ಹಾಕಿ ಬತ್ತಿಯನ್ನು ಬೆಳಗಿಸಬೇಕು. ದೀಪವನ್ನು ಹಚ್ಚುವಾಗ ಪಿತೃದೇವತಾಭ್ಯೋ ನಮಃ ಈ ಮಂತ್ರವನ್ನು ಪಠಿಸಬೇಕು. ಈಗ ಅಲ್ಲಿಯೇ ಒಂದು ಆಸನವನ್ನು ಹಾಸಿ ನೀವು ಕುಳಿತುಕೊಳ್ಬೇಕು. ಅಲ್ಲಿ ಕುಳಿತುಕೊಂಡು ಪಿತೃಸ್ತುತಿಯನ್ನು ಮಾಡಬೇಕು. ಗೂಗಲ್ನಲ್ಲಿ PDF ತೆಗೆದುಕೊಂಡು ಪಿತೃಸ್ತೋತ್ರವನ್ನು ನೀವು ಪಠಿಸಬಹುದು. ಇಲ್ಲ ಅಂದರೆ ಶ್ರೀ ಸ್ವಾಮಿ ಸಮರ್ಥ ಕೇಂದ್ರದ ನಿತ್ಯ ಸೇವೆ ಪುಸ್ತಕದಲ್ಲಿ ಕೂಡ ಈ ಸ್ತೋತ್ರ ಇದೆ. ಸೇವಕರುಗಳು ಅದನ್ನು ನೋಡಿ ನೀವು ಪಠಿಸಬಹುದು. ಪಿತೃದೇವತಾಭ್ಯೋ ನಮಃ ಈ ಮಂತ್ರವನ್ನು 108 ಸಲ ಜಪಿಸಬೇಕು. ಈ ಸೇವೆ ಬೆಳಗ್ಗೆ ಮತ್ತು ಸಂಜೆ ಎರಡು ಹೊತ್ತು ಮಾಡಬೇಕಾಗುತ್ತೆ. ಹೋಳಿಗೆಯ ನೈವೇದ್ಯವನ್ನು ಪಿತೃಗಳಿಗೆ ಅರ್ಪಿಸಬೇಕು. ಮಧ್ಯಾಹ್ನ 12 ಗಂಟೆಗೆ ಈ ನೈವೇದ್ಯವನ್ನು ಅರ್ಪಿಸಬೇಕಾಗುತ್ತೆ. ಹೋಳಿಗೆಯ ಜೊತೆಗೆ ಅನ್ನ, ಮೊಸರು, ಅದರ ಮೇಲೆ ಕಪ್ಪು ಎಳ್ಳನ್ನು ಹಾಕಬೇಕು. ರೋಣದಲ್ಲಿ ನೀರನ್ನು ತೆಗೆದುಕೊಂಡು ಮನೆಯ ಗಚ್ಚೆಯ ಮೇಲೆ ಈ ನೈವೇದ್ಯವನ್ನು ಇಡಬೇಕು. ದಕ್ಷಿಣದ ಕಡೆಗೆ ಈ ನೈವೇದ್ಯವನ್ನು ಅರ್ಪಿಸಿ ನಮಸ್ಕರಿಸಬೇಕು. ಈಗ ತರ್ಪಣ ವಿಧಿ ಮಾಡೋರು ಆಕಳಿನ ಸಗಣಿಯ ಬೆರಣಿಯ ಮೇಲೆ ಒಂದು ಭೀಮಸೇನಿ ಕರ್ಪೂರದ ತುಂಡನ್ನು ಬೆಳಗಿಸಬೇಕು. ಈ ಅಗ್ನಿಯಲ್ಲಿ ನೀವು ಮಾಡಿದಂತಹ ಹೋಳಿಗೆ ನೈವೇದ್ಯವನ್ನು ಹಾಕುತ್ತಾ ಹೋಮವನ್ನು ಮಾಡಬೇಕು. ಅಂದರೆ 108 ಸಲ ತರ್ಪಣವನ್ನು ಮಾಡಬೇಕು. ಪಿತೃದೇವತಾಭ್ಯೋ ನಮಃ ಈ ಮಂತ್ರವನ್ನು 108 ಸಲ ಜಪಿಸುತ್ತಾ ಅಗ್ನಿಯಲ್ಲಿ ನೈವೇದ್ಯವನ್ನು ಹಾಕುತ್ತಾ ಹೋಗಬೇಕು. ಇದು ಪಿತೃಗಳ ಶಾಂತಿಗಾಗಿ ಅತಿ ಪ್ರಭಾವಿಯಾದ ಉಪಾಯ. ಪಿತೃಗಳ ಆತ್ಮಶಾಂತಿಗಾಗಿ ನೀವು ವಿನಂತಿಯನ್ನು ಅವರಲ್ಲಿ ಮಾಡ್ಕೋಬೇಕು. ನಮ್ಮಿಂದ ಗೊತ್ತಿಲ್ಲದ ಏನಾದರೆ ತಪ್ಪುಗಳಾಗಿದ್ದರೆ ಅದನ್ನು ನೀವು ಕ್ಷಮಿಸಿ ಅಂತ ಅವರಲ್ಲಿ ವಿನಂತಿಯನ್ನು ಮಾಡ್ಕೋಬೇಕು. ಅವರ ಕೃಪೆಗಾಗಿ ನೀವು ಅವರಲ್ಲಿ ರಿಕ್ವೆಸ್ಟನ್ನು ಮಾಡಿಕೊಂಡು ಈ ತರ್ಪಣ ವಿಧಿಯನ್ನು ಮಾಡಬೇಕಾಗುತ್ತೆ. ಈ ತರ್ಪಣ ವಿಧಿಯನ್ನು ಮಾಡುವಾಗ ಬಾಗಿಲಿನ ಹೊರಬದಿಯಲ್ಲಿಯೇ ಇದನ್ನು ಮಾಡಬೇಕಾಗುತ್ತೆ. ಏಕೆಂದರೆ ಅಕ್ಷಯ ತೃತೀಯಾದ ದಿವಸ ನಮ್ಮ ಬಾಗಿಲ ಹತ್ತಿರ ಪಿತೃಗಳು ಬಂದು ನೆಲೆಸಿರ್ತಾರೆ ಅಂತ ಹೇಳ್ತಾರೆ. ಅದಕ್ಕಾಗಿ ಬಾಗಿಲ ಹೊರಭಾಗದಲ್ಲಿ ಈ ತರ್ಪಣ ವಿಧಿಯನ್ನು ಮಾಡಬೇಕಾಗುತ್ತೆ.
ಈಗ ಅಕ್ಷಯ ತೃತೀಯಾದ ದಿನ ಒಂದು ವಿಶೇಷ ಉಪಾಯವನ್ನು ಪಿತೃಗಳ ಶಾಂತಿಗಾಗಿ ಮಾಡಬೇಕಾಗುತ್ತೆ. ಒಂದು ಹೊಸ ಮಡಿಕೆಯಲ್ಲಿ ನೀರನ್ನು ತುಂಬಿ ಅದನ್ನು ಯಾರಿಗಾದರೂ ದಾನ ಮಾಡಬೇಕು. ಯಾರೂ ತಗೋದಿಲ್ಲ ಅಂದರೆ ರಸ್ತೆಯ ಬದಿಗಿನ ಒಂದು ಹೆಮ್ಮರದ ಕೆಳಗೆ ಅದನ್ನು ಇಟ್ಟು ಬರಬೇಕು. ಇದು ವಿಶೇಷ ಉಪಾಯ. ಈ ಉಪಾಯ ಮತ್ತು ಸೇವೆಯಿಂದ ಪಿತೃಗಳು ಶಾಂತವಾಗಿರ್ತಾರೆ ಮತ್ತು ಪಿತೃಕೃಪೆ ನಮಗೆ ಲಭಿಸುತ್ತೆ. ಪಿತೃಗಳು ಇದರಿಂದ ನಮಗೆ ಆಶೀರ್ವಾದ ಕೊಡ್ತಾರೆ ಮತ್ತು ಪಿತೃದೋಷ ನಿವಾರಣೆ ಕೂಡ ಆಗುತ್ತೆ. ಖಂಡಿತ ಅಕ್ಷಯ ತೃತೀಯಾದ ದಿವಸ ಈ ರೀತಿ ಪಿತೃ ಸೇವೆಯನ್ನು ಮಾಡಿ ನೋಡಿ, ಶುಭ ಫಲ ನಿಮ್ಮದಾಗುತ್ತೆ. ಶುಭವಾಗಲಿ. Bye, take care.